ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ನೀವು ಪ್ರಯತ್ನಿಸುತ್ತಿರುವಿರಾ? ಆದರೆ ಒಮ್ಮೆ ಕುಳಿತು ಯೋಚಿಸಿ, ನೀವು ಎಷ್ಟು ಸಮಯವನ್ನು ನಿಜವಾದ ಕಾರ್ಯಕ್ಕೆ ನೀಡುತ್ತೀರಿ? ಮನುಷ್ಯನ ಮನಸ್ಸು ಸಮುದ್ರದಂತೆ. ಅಲ್ಲಿ ಗಾಳಿ ತಗ್ಗಿದಾಗ ಮಾತ್ರ ನೀರಿನೊಳಗೆ ನಿಜವಾದ ಚಿತ್ರ ಸ್ಪಷ್ಟವಾಗಿ ಕಾಣುವುದು. ಅದೇ ರೀತಿ ನಮ್ಮ ಮನಸ್ಸು ಶಾಂತವಾದಾಗ ಮಾತ್ರ ನಾವು ಜೀವನದಲ್ಲಿ ಏನನ್ನು ಬಯಸುತ್ತಿದ್ದೇವೋ ಅದನ್ನು ಸ್ಪಷ್ಟವಾಗಿ ನೋಡಬಹುದು. ನಮ್ಮ ಆಧುನಿಕ ಜಗತ್ತಿನಲ್ಲಿ ಮುಖ್ಯ ಸಮಸ್ಯೆ ಏನಪ್ಪಾ? ಡಿಸ್ಟ್ರ್ಯಾಕ್ಷನ್. ನಮ್ಮ ತಲೆ ಮೂಲಕ್ಕೆ ತಾದರೂ Instagram, YouTube, chatting, unnecessary gossiping ಇವೆಲ್ಲ ಅಂಟಿಕೊಂಡಿವೆ. ನಾವು ಏನನ್ನು ಸಾಧಿಸೋಣ ಎಂಬ ಗುರಿಯನ್ನು ನಿಗದಿಪಡಿಸಿಕೊಂಡರೂ ಈ ಅಸಂಖ್ಯಾತ ಅಡ್ಡಿಗಳು ನಮ್ಮನ್ನು ಹಿಂಬಾಲಿಸುತ್ತವೆ. ಹಾಗಾದರೆ ಹೇಗೆ ಯಾವುದೇ ಡಿಸ್ಟ್ರ್ಯಾಕ್ಷನ್ ಇಲ್ಲದೆ ನಿಮ್ಮ ಗುರಿಯನ್ನು ಸಾಧಿಸಬಹುದು? ನಾನು ನಿಮ್ಮೊಂದಿಗೆ ಮೂರು ಅತ್ಯಂತ ಪರಿಣಾಮಕಾರಿ ತತ್ವಗಳನ್ನು ಹಂಚಿಕೊಳ್ಳುತ್ತೇನೆ. ಮನಸ್ಸನ್ನು ಓರೆಯಿಡಿ, ಯಾಕೆಂದರೆ ಅದು ನಿಮ್ಮ ಗುಪ್ತ ಶಸ್ತ್ರ. ಒಮ್ಮೆ ನಾನು ಗುರುಗಳ ಬಳಿ ಒಂದು ಪ್ರಶ್ನೆ ಕೇಳಿದೆ, ಗುರುಗಳೇ, ಹೇಗೆ ನಾನು ಮನಸ್ಸನ್ನು ಏಕಾಗ್ರಗೊಳಿಸಬಹುದು? ಅವರು ಕೇವಲ ನಗಿದರು ಮತ್ತು ಹೇಳಿದರು, ನೀರು ತುಂಬಿದ ಪಾತ್ರೆಯಲ್ಲಿ ಸಕ್ಕರೆ ಹಾಕಿದರೆ ಅದು ಕರಗುವಂತೆ, ಮನಸ್ಸನ್ನು ಒಂದು ಕಡೆ ಆಕರ್ಷಿಸಿದರೆ ಅದು ಸ್ಥಿರಗೊಳ್ಳುತ್ತದೆ. ಅದರ ಅರ್ಥ, ನಾವು ಅನಗತ್ಯವಾದ ಚಿಂತೆಗಳು, ಗೊಂದಲಗಳು ಮತ್ತು ಅಸಾಧ್ಯತೆಯ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಬೇಕು. ಪ್ರತಿದಿನವೂ ಒಂದೇ ಸಮಯದಲ್ಲಿ ಧ್ಯಾನ ಮಾಡಿ. ಇದು ನಿಮ್ಮ ಮನಸ್ಸನ್ನು ಒಂದು ಗುರಿಯತ್ತ ಕೊಂಡೊಯ್ಯುತ್ತದೆ. ಮನಸ್ಸನ್ನು ಒಂದು ಕಡೆ ಆಕರ್ಷಿಸಿದರೆ ಅದು ಸ್ಥಿರಗೊಳ್ಳುತ್ತದೆ. ಅದರ ಅರ್ಥ, ನಾವು ಅನಗತ್ಯವಾದ ಚಿಂತೆಗಳು, ಗೊಂದಲಗಳು ಮತ್ತು ಅಸಾಧ್ಯತೆಯ ಬಗ್ಗೆ ಯೋಚಿಸುವುದನ್ನು ನಿಲ್ಲಿಸಬೇಕು. ಪ್ರತಿದಿನವೂ ಒಂದೇ ಸಮಯದಲ್ಲಿ ಧ್ಯಾನ ಮಾಡಿ. ಇದು ನಿಮ್ಮ ಮನಸ್ಸನ್ನು ಒಂದು ಗುರಿಯತ್ತ ಕೊಂಡೊಯ್ಯುತ್ತದೆ. ಸುಬ್ಬಪ್ಪನ ಮಗ ಓದುವುದಿಲ್ಲ, ಟಾಪರ್ ಹೇಗಾದ? ಏಕೆಂದರೆ ಅವನು ಯಾವಾಗ ಓದಬೇಕು ಎಂಬ ತೀರ್ಮಾನವನ್ನು ಮುಂಚಿತವಾಗಿಯೇ ಮಾಡಿದ್ದ. ನಿಮ್ಮ ಗುರಿ ಬರೆಯಿರಿ, ಪ್ರತಿದಿನವೂ ಅದನ್ನು ಓದಿ, ಅನಗತ್ಯವಾದ ಕಾರ್ಯಗಳನ್ನು ತೆಗೆದುಹಾಕಿ. ಪ್ರತಿ ಕ್ಷಣವೂ ಅಮೂಲ್ಯವಾಗಿದೆ. ಡಿಜಿಟಲ್ ಡಿಸ್ಟ್ರ್ಯಾಕ್ಷನ್ ಅನ್ನು ತೊಡೆದುಹಾಕಿ. ಮೊನ್ನೆ ನನ್ನ ಶಿಷ್ಯನೊಬ್ಬ ಕೇಳಿದ, ಗುರುಗಳೇ, ನಾನು ಒಂದು ಗಂಟೆ ಓದಿದ ಮೇಲೆ ಫೋನ್ ನೋಡಬೇಕೆನಿಸುತ್ತದೆ. ಅದನ್ನು ಹೇಗೆ ನಿಲ್ಲಿಸಬಹುದು? ನಾನು ಅವನಿಗೆ ಸಣ್ಣ ಕಥೆ ಹೇಳಿದೆ. ಒಮ್ಮೆ ಒಬ್ಬ ರಾಜನು ತನ್ನ ಪ್ರಜೆಗಳಿಗೆ ಸನ್ಮಾನ ಮಾಡುವ ಮೊದಲು ಎಲ್ಲಾ ದ್ವಾರಗಳನ್ನು ಮುಚ್ಚಿಸಬೇಕೆಂದು ಆಜ್ಞೆ ನೀಡಿದ. ರಾಜನಿಗೆ ತಿಳಿದಿತ್ತು, ದ್ವಾರ ತೆರೆಯಾದರೆ ಜನರ ಗಮನ ವಿಕರ್ಷಿತವಾಗುತ್ತದೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ನೀವು ಶ್ರದ್ಧೆಯಿಂದ ಕೆಲಸ ಮಾಡುವ ಮೊದಲು ನಿಮ್ಮ ಡಿಜಿಟಲ್ ಗೇಟ್ಗಳನ್ನು ಮುಚ್ಚಿ, ಮಾಡಬೇಕಾದ ಕಾರ್ಯಗಳ ಪಟ್ಟಿಯನ್ನು ಬರೆದು ಮೊದಲು ಅವನ್ನು ಪೂರ್ಣಗೊಳಿಸಿ. ಫೋನ್ do not disturb ಮಾಡಿಕೊಳ್ಳಿ. ಪ್ರತಿದಿನ ಒಂದು ಗಂಟೆ ನೋ ಫೋನ್ ಝೋನ್ ಇಡಿ. ಹೀಗೆ ನೀವು ಏನನ್ನಾದರೂ ಸಾಧಿಸಬಹುದು. ಸ್ನೇಹಿತರೆ, ಜೀವನ ಒಂದು ಪುಟ್ಟ ದೀಪದಂತೆ. ಅದು ಎಷ್ಟು ಹೊತ್ತು ಹೊತ್ತಿರುವುದನ್ನು ಯಾರೂ ಊಹಿಸದೆ.
ಆದ್ದರಿಂದ ನಮ್ಮ ಜೀವನವನ್ನು ಪೂರ್ತಿಯಾಗಿ ಉಪಯೋಗಿಸೋಣ. ಸಾಧನೆಗೆ ದಾರಿ ನಿಮ್ಮ ಮನಸ್ಸಿನ ನಿಯಂತ್ರಣದಲ್ಲಿದೆ. ಅದನ್ನು ಹೇಗೆ ಬಳಸುವಿರಿ ಎಂಬುದರ ಮೇಲೆ ನಿಮ್ಮ ಭವಿಷ್ಯ ನಿಂತಿದೆ. ನಿಮಗೆ ಈ ವಿಷಯಗಳು ಉಪಯುಕ್ತವೆನಿಸಿದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನೀವು ಯಾವ ಡಿಸ್ಟ್ರಾಕ್ಷನ್ ಅನ್ನು ತೊಡೆದುಹಾಕಲು ಪ್ರಯತ್ನಿಸುತ್ತಿದ್ದೀರಾ? ನೀವು ಶ್ರದ್ಧೆಯಿಂದ ಇರುತ್ತೀರಿ ಎಂದರೆ.